ನಮಸ್ಕಾರ.
ನಮಸ್ತೆ. ಬೇರೆ ಬೇರೆ ಕಡೆ GKVKಯಲ್ಲಿ ಎಲ್ಲ ಕಡೆ ನಾವು ಕೃಷಿ ಮೇಳಗಳನ್ನ ಮಾಡ್ತೀವಲ್ಲ, ಇಲ್ಲಿಗೆ ಎಲ್ಲ ರೈತರು ಬಂದು ನೋಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಇಲ್ಲಿಗೂ ಬರ್ತಾರೆ, ಇಲ್ಲ ಅಂತೇನಿಲ್ಲ. ನಾವು ಅಲ್ಲಲ್ಲೇ ಸ್ಥಳೀಯವಾಗಿ ಮಂಡ್ಯ, ಮೈಸೂರು, ಈ ಕಡೆ ನಾಗಮಂಗಲ, ನಾವು ವಿಶೇಷವಾಗಿ ಇದು ಎರಡನೇ ಬಾರಿ ನಾವು ರೈತರಿಗೆ ಅನುಕೂಲ ಆಗಬೇಕು, ತುಂಬ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಯುವ ರೈತ ಸೇನೆ ಮತ್ತು ರಾಷ್ಟ್ರೀಯ ರೈತ ದಿನಾಚರಣೆ ಇದನ್ನು ಅಂಗವಾಗಿ ಇಟ್ಕೊಂಡು ಸಾವಯವ ಕೃಷಿ ಮೇಳ ಮತ್ತು ವಿಶೇಷ ರೈತರನ್ನ 25 ಜನ ರೈತರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಬೇಕು ಅನ್ನೋ ವಿಶೇಷವನ್ನು, ಮತ್ತು ನಾವು ಕೃಷಿ ಉಪಕರಣಗಳು, ಸಾವಯವ ಕೃಷಿ, ಸಮಗ್ರ ಕೃಷಿ ಇದೆಲ್ಲನೂ ಪರಿಚಯ ಮಾಡಬೇಕು ರೈತರಿಗೆ ಅನ್ನೋ ಉದ್ದೇಶದಿಂದನೇ ಈ ಕೃಷಿ ಮೇಳನ ನಾವು ನಾಗಮಂಗಲದಲ್ಲಿ ಅದು ಒಂದಿನ ಅಲ್ಲ, 3 ದಿನ ಹಮ್ಮಿಕೊಂಡಿದ್ದೀವಿ. ಈ ಕೃಷಿ ಮೇಳದಲ್ಲಿ ವಿಶೇಷವಾಗಿ ನಮ್ಮ ಸಾವಯವ ಕೃಷಿ ಮಾಡೋದ್ರ ಬಗ್ಗೆ ವಿಶೇಷ ಮತ್ತು ಯಂತ್ರೋಪಕರಣಗಳು. ಈ ಮುಖಾಂತರ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಹೆಚ್ಚಿನ ರೈತರು ಮಂಡ್ಯ ಜಿಲ್ಲೆ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ರೈತರುಗಳು ಈ ಸದುಪಯೋಗನ ಪಡಿಸ್ಕೋಬೇಕು. ಅದಕ್ಕಿಂತ ವಿಶೇಷವಾಗಿ ಏನು ನಮ್ಮ ಸ್ಟಾಲ್ಗಳೈತೆ, ಈ ಕೃಷಿ ಯಂತ್ರೋಪಕರಣಗಳ ಆಗಿರ್ಬೋದು, ರೈತ ಉತ್ಪನ್ನ ಕೂಟಗಳು ಏನೋ ಒಂದು ಆ FPOಗಳು ನಾವು ಓನಾಗಿ ಮಾಡ್ಕೊಂಡಿರ್ತೀವಲ್ವ, ರೈತರೇ ಮಾಡಿರೋಂಥದ್ದು ಅದು, ಅಂಥವ್ರಿಗೆ ವಿಶೇಷ ಅವಕಾಶ.
FPOಗಳು.
ಈ ನಮ್ಮ ಸ್ಥಳೀಯ ರೈತರಿಗೆ ವಿಶೇಷ ಆದ್ಯತೆ ನೀಡಿದ್ದೀವಿ. ಹಾಗೆ ಹೊರ ಜಿಲ್ಲೆ ರಾಜ್ಯದ ರೈತರಿಗೂ ಮತ್ತು ಸ್ಟಾಲ್ಗಳಿಗೂ ವಿಶೇಷ ಅವಕಾಶಗಳನ್ನ ನೀಡಿದ್ದೀವಿ. ಅದಕ್ಕಿಂತ ಇನ್ನೊಂದು ವಿಶೇಷ ಇಟ್ಟಿದ್ದೀವಿ ಸರ್ ನಾವು, ರೈತರಿಗೆ ಸುವರ್ಣ ಅವಕಾಶ ಅಂತೇಳಿ ಒಂದು ಬಹುಮಾನ ಇಟ್ಟಿದ್ದೀವಿ ಸರ್ ನಾವು. ಈ ಮುಖಾಂತರ ಲಕ್ಕಿ ಡ್ರಾ ಒಂದು ಮೊದಲನೇದೇನು ಅಂತಂದರೆ ಒಂದು ಜೊತೆ ಹಳ್ಳಿಕಾರ್ ಎತ್ತು, ಎರಡನೇ ಬಹುಮಾನ ಹಸು ಕರು, ಮೂರನೇ ಬಹುಮಾನ ಟಗರು. ಅದು 100 ರೂಪಾಯಿ ಟೋಕನ್.
ಓ,
ಅಂದರೆ ಸುಮ್ಮನೆ ಉಚಿತವಾಗಿ ತಗೊಂಡ್ರೆ, ಕಳೆದ ಬಾರಿ ಏನು ಮಾಡಿದ್ದು ಅಂತ ಅಂದರೆ ಎಷ್ಟಾದರೂ ಟೋಕನ್ ಕೊಡೋ ಥರ ತೊಗೊಂಬಿಟ್ರು. ಅದಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಒಬ್ರಿಗೊಂದು ಟೋಕನ್ ಕೊಡ್ತೀವಿ ಸರ್.
ಸೊ ವಿಶೇಷವಾಗಿದೆ ಅದಲ್ವಾ, ಬಹುಮಾನನೂ ಉಪಯೋಗ ಆಗಂಥದ್ದು.
ಹೌದು ಹೌದು ಸರ್, ನಮ್ಮ ತಾಲೂಕಿನ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಅಧ್ಯಕ್ಷತೆ ಮತ್ತು ಸ್ಥಳೀಯವಾಗಿ ಇರೋಂಥ ನಮ್ಮ ಶಾಸಕರು, ಕೃಷಿ ಸಚಿವರು ಆದಂಥ ಎನ್ ಚಲುವರಾಯಸ್ವಾಮಿ ಅವರು, ಹಾಗೆ ಕುಮಾರಸ್ವಾಮಿ ನಮ್ಮ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು, HD Kumaraswamy ಅವರು, ಹಲವಾರು ಗಣ್ಯ ವ್ಯಕ್ತಿಗಳು ಬಂದು ಉದ್ಘಾಟನೆ ಮಾಡಿ ಈ ನಮ್ಮ ಕೃಷಿ ಮೇಳಕ್ಕೆ ರೈತರಿಗೆ ಅನುಕೂಲ ಆಗಂಥ ಇನ್ನೂ ಹಲವಾರು ಅನುಕೂಲಗಳನ್ನ ನಮ್ಮ ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಮತ್ತು ಹಲವಾರು ಇತರೆ ಜಿಲ್ಲೆಗಳಿಗೂ ಇದು ಇನ್ನೂ ವಿಶೇಷವಾಗಿ ಇಂಥ ಕೃಷಿ ಮೇಳಗಳು ನಡಿಬೇಕು. ಇದು ಸರ್ ಒಂದು ಅಂದಾಜು ಒಂದು 500 ಮಳಿಗೆಗಳನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಮಾಡಿದ್ದೀವಿ ಪ್ರಯತ್ನ.
ಎಷ್ಟು ಮಳಿಗೆಗಳು ಬರೋ ಆ ಕಡೆ?
ಅದಕ್ಕೂ ಜಾಸ್ತಿ ಮಳಿಗೆಗಳಾದರೂ ಆಗ್ಬೋದು
ಇವಾಗ ಎಷ್ಟೊಂದು ಕಡೆ ಈಗ GKVKಲ್ಲೇ ಯಂತ್ರೋಪಕರಣಗಳನ್ನೇನೋ ಅಂಗಡಿಯಲ್ಲಿ ಇಟ್ಕೊಂಡು ಮಾರ್ತಾರೆ, ಆದರೆ ಅದ್ರ ಪ್ರದರ್ಶನ ಅದು ಇದು ಮಾಡಲ್ಲ. ನಿಮ್ಮ ಕಡೆ ಏನಾದರೂ ಮಾಡ್ತೀರಾ ಅದು ಯಂತ್ರೋಪಕರಣಗಳ ಪ್ರದರ್ಶನ, ಡೆಮಾನ್ಸ್ಟ್ರೇಷನ್?
ಸರ್. ಖಂಡಿತ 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 ಸರ್. ಇದು ಮಾಡಿರೋ ಉದ್ದೇಶನೇ ಅದು. ಈಗ ವೈಜ್ಞಾನಿಕವಾಗಿ ನಾವೇನು ಕೃಷಿನ ಅಳವಡಿಸ್ಕೊಂಡಿದ್ದೀವಿ ಅದನ್ನು ಮುಖ್ಯವಾಗಿ ತೋರಿಸ್ಬೇಕು. ಅದ್ರ ಬಗ್ಗೆ ತರಬೇತಿಗಳು ಎಲ್ಲೆಲ್ಲಿ ಸಿಗುತ್ತೆ, ನಾವು ಸುಮ್ಮನೆ ವೈಜ್ಞಾನಿಕ ಅಂತ ಹೇಳ್ಬಿಟ್ರೆ ಸಾಕಾಗಲ್ಲ. ಅದ್ರ ಬಗ್ಗೆ ತರಬೇತಿಗಳು ಎಲ್ಲೆಲ್ಲಿ ಸಿಗುತ್ತೆ, ಅದ್ರ ಮುಖ್ಯವಾಗಿ ಅದ್ರ ಬಿತ್ತನೆ ಬೀಜಗಳು ಎಲ್ಲೆಲ್ಲಿ ಸಿಗುತ್ತೆ, ಮಾರ್ಕೆಟಿಂಗ್ ಎಲ್ಲೆಲ್ಲಿ ಸಿಗುತ್ತೆ, ಅದನ್ನು ನಾವು ಮುಖ್ಯವಾಗಿ ಇಟ್ಕೊಂಡು ಈ ಕೃಷಿ ಮೇಳನ ಹಮ್ಮಿಕೊಂಡಿದ್ದೀವಿ ಸರ್. ಈ ಕೃಷಿ ಮೇಳದ ಉದ್ದೇಶನೇ ನಮ್ಮ ಲೋಹಿತ್ ಸರ್ ಅವರು ಏನು ರಾಷ್ಟ್ರೀಯ ರಾಜ್ಯಾಧ್ಯಕ್ಷರಾಗವರೆಲ್ಲ ಲೋಹಿತ್ ಅವರು, ಅವರ ಅಧ್ಯಕ್ಷತೆ, ಅವರು ಒಂದು ಮುಖ್ಯವಾಗಿ ನಿಂತ್ಕೊಂಡು ಮುಂದಾಲೋಚನೆ ಇಟ್ಕೊಂಡು ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಲೇ ಮಾಡ್ತಿರೋದು ಅವರು. ನಾಗಮಂಗಲದಲ್ಲಿ ನಡೀತಾ ಇರೋಂಥ ಕೃಷಿ ಮೇಳ ಇದು ಸಾರ್ವಜನಿಕ ಸಭೆಯ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಈ ಮುಖಾಂತರ ನಿಮ್ಗೆ ಹೇಳ್ತಿರೋದೇನು ಅಂತ ಅಂದರೆ, ಇದೇ ನನ್ನ ಆಹ್ವಾನ ನಮ್ಮ ಮೇಳಕ್ಕೆ. ನಾಗಮಂಗಲ TB ಬಡಾವಣೆ, ಬಡಗುಡಮ್ಮ ದೇವಸ್ಥಾನ ಆವರಣ. ನಿಮಗೆ ಬೇಕಾದ್ರೆ ನಿಮ್ಗೆ ಇದು
ಇವಾಗ ಅದನ್ನ ಹಾಕ್ತೀನಿ. ಈಗ ಬೇರೆ ಕಡೆಯಿಂದ ಬರ್ಬೇಕಂದ್ರೆ ಬಸ್ ವ್ಯವಸ್ಥೆ ಇದೆ ಏನಾದರೂ ಆ ಥರ ಇದೆಯಾ? ಅಥವಾ
ಸರ್ ಮಂಡ್ಯ ಕಡೆಯಿಂದ ಬಂದರೂ ಬರ್ಬೋದು, ಮೈಸೂರು ಕಡೆಯಿಂದ ಬರ್ಬೋದು, ಬೆಂಗಳೂರು ಕಡೆಯಿಂದ ಬಂದರೆ ಬೆಳ್ಳೂರು ಕ್ರಾಸ್ ಅಂತ ಅಲ್ಲಿಂದ ಬಂದು ಇಳ್ಕೊಬೋದು. ಇಲ್ಲ ನೇರವಾಗಿ ನಾಗಮಂಗ್ಲಕ್ಕೂ ಬಸ್ ಐತೆ. ನಾಗಮಂಗಲ ಟು ಬೆಂಗಳೂರು, ಶ್ರೀನಗರ ಟು ಮೇಲ್ಕೋಟೆ, ನಾಗಮಂಗಲ ಬೆಂಗಳೂರು, ಈ ಥರ ಹಲವಾರು ಕಡೆಯಿಂದ
ಬಂದು ಸ್ಟಾಪ್ ಯಾವುದು?
ನಾಗಮಂಗಲ ಟೌನ್ ಬಸ್ ಸ್ಟ್ಯಾಂಡ್ ಇಳ್ಕೊಂಡ್ರೆ ಸಾಕು. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರೂ ಆಗಲ್ಲ. ಇಲ್ಲ ವಾಕಬಲ್ಲಾರು ಬರ್ಬೋದು, ಆಟೋ ಇರ್ತದೆ.
ಓಕೆ
ಎಲ್ಲರೂ ಅವತ್ತಂತೂ ಹಬ್ಬನೇ, 3 ದಿನ ನಮ್ಮ ನಾಗಮಂಗಲ ಹಬ್ಬನೇ ಅವತ್ತು, ರೈತರದ್ದು ಹಬ್ಬ. ನಾವು ವಿಶೇಷ ಸರ್ ಎಲ್ಲ ಸ್ಥಳಾವಕಾಶ ಆಗಿರ್ಬೋದು, ಪಾರ್ಕಿಂಗ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆ, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಆಲೆ ಪೂರ್ವ ತಯಾರಿ ನಡೀತಾ ಐತೆ.
ಸರ್, ಆಹಾರ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ನಾವು ಕೃಷಿ ಮೇಳಕ್ಕೆ ಬಂದು ಇಲ್ಲಿ ಸಿಗೋಂಥ ರೈತರಿಗಾಗಿರ್ಬೋದು, ನಮ್ಮ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಯೂಟ್ಯೂಬರ್ ಆಗಿರ್ಬೋದು, ಎಲ್ರಿಗೂ ಕೊಡಬೇಕು ಅಂತಲೇ ನಮ್ಮದು ಒಂದು ನಾಗಮಂಗಲದಲ್ಲಿ ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಯುವಕರು ನಿಮ್ಮಂಥವ್ರೆಲ್ಲರೂ ಸಹಕಾರ ಬೇಕು ಅಂತಲೇ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸರ್.
ಸರಿ, thank you.
Okay.